ನಾವು ಗುಜರಿ ವ್ಯಾಪಾರ ಸರ್.
ಇದು ಅಂಗಡಿ ಎಷ್ಟೊತ್ತಾಗಿದ್ದು
20-30 ವರ್ಷ ಆಯ್ತು, 30 ವರ್ಷ ಆಯ್ತು.
ಅಂದ್ರೆ ಹುಟ್ಟಿದಾಗಲೇ. ಆದ್ರೆ ಸಾಮಾನ್ಯವಾಗಿ ಅಂಗವಿಕಲತೆ ಇದ್ದಂಥವ್ರು ಎಲ್ಲೂ ಕೆಲಸ ಮಾಡಲ್ಲ, ಮನೆಯಲ್ಲೇ ಇರ್ತಾರೆ, ಮನೆಯವ್ರಿಗೆ ಹೊರೆ ಆಗ್ತಾರೆ.
ಹೌದು ಸರ್.
ಆದ್ರೆ ನೀವು ಏನು ಕೆಲಸ ಮಾಡ್ಬೋದು, ನಾನು ಸಾಧಿಸಬಲ್ಲೆ ಅಂತ ಅನಿಸ್ತದೆ ನಿಮಗೆ?
ಅದು ಮನೇಲಿ ಕೂತು ಬೇಜಾರಾಗುತ್ತೆ ಸರ್. ಏನಾದ್ರು ಸಾಕಷ್ಟು ಕೂತ್ಕೊಂಡು ಏನೋ ಕೆಲಸ ಮಾಡೋದು, ಏನೋ ಉಳ್ಸ್ಕೊಳಕ್ ಆಗುತ್ತಲ್ಲ ಸರ್. ಹಂಗಾಗಿ ಸ್ವಲ್ಪ ತೆಗಿ ಏನಾದ್ರು ಐಟಮ್ ಸ್ಕೂಲ್ ಕಾಲೇಜೆಲ್ಲ ಐಟಮ್ ಎಲ್ಲ ನೋಡ್ಕೊಂಡಿದ್ದೆ.
ಮದುವೆ ಆಗಿದ್ಯಾ?
ಇಲ್ಲ ಸರ್, ಮದುವೆ
ಸ್ಕೂಲಿಗೆ ಹೋಗ್ತಾ ಇದ್ದೀರಾ?
ಇಲ್ಲ, ಕಾಲೇಜ್ ಹೋಗ್ತಾರೆ.
ಎಲ್ಲಿವರೆಗೆ ವಿದ್ಯಾಭ್ಯಾಸ ಮಾಡಿದ್ದೀರಿ? ಅಷ್ಟೇನೆ. ಈಗ ಈ ಗುಜರಿ ವ್ಯಾಪಾರ ಮಾಡ್ತೀರಲ್ಲ, ಅಲ್ಲಿ ಬೇಲೂರೆಲ್ಲ ಮಾಡ್ಬೋದಲ್ಲ, ಇಲ್ಲಿ ಮೂಡಿಗೆರೆಗೆ ಹಾಕ್ಬೋದು.
ಹೌದು ಸರ್. ನಾವು ಎಲ್ಲ ಕಡೆ ಬೇಲೂರು, ಹಾಸನ, ಚಿಕ್ಕಮಗಳೂರು ಅಲ್ಲೆಲ್ಲ ಒಂದೊಂದು ತಿಂಗಳು ಟೆಂಟ್ ಹೊಡಿತೀವಿ ಸರ್. ಎಲ್ಲ ಈಗ ಸೀಸನ್ ಅಲ್ಲ ಸರ್, ಮಕ್ಕಳಿಗೆ ರಜೆ ಬುಕ್ ಸಿಗ್ತವೆ, ನ್ಯೂಸ್ ಪೇಪರ್, ಬುಕ್ಸ್ ಐಟಮ್, ಗುಜರಿ ಐಟಮ್ ಎಲ್ಲ ಸಿಗ್ತಲ್ಲ. ಅಲ್ಲಿ ತಿಂಗಳು ಬೇಲೂರು ಒಂದೊಂದು ತಿಂಗಳು, ಹಾಸನ, ಚಿಕ್ಕಮಗಳೂರು, ಸಕಲೇಶ್ಪುರ ಅಲ್ಲೆಲ್ಲ ಮಾರಾಟ.
ಈಗ ಈ ತರ ಅಂಗವಿಕಲತೆ ಆಯ್ತು, ಯಾಕೆ ನೀವು ಡಿಸ್ಕರೇಜ್ ಆಗದೇನೆ ನಾನು ಸ್ವಾವಲಂಬಿಯಾಗಿ ಬದುಕ್ಬೋದು ಅಂತ ಯಾಕೆ ಅನಿಸ್ತು ನಿಮಗೆ?
ಒಂಥರ ಮನಸ್ಸಿಗೆ ಉಲ್ಲಾಸ ಬಂತ ಅಂತ ಅನಿಸ್ತದೆ ಸರ್.
ಇದು ಸರ್ಕಾರನ ಕೊಟ್ಟಿರೋದು.
ಗೌರ್ಮೆಂಟ್ ಕೊಟ್ಟಿದ್ದು 13, 13, 14 ವರ್ಷ ಆಯ್ತು ಗಾಡಿ ಕೊಟ್ಟಿದ್ದು. ಈಗ ಒಂದೇ ಸರಿ ಕೊಡೋದು, ಮತ್ತೆ ಮತ್ತೆ ಹೊಸದಾಗಿ ಮತ್ತೆ ಕೊಡಲ್ಲ ಗಾಡಿ, ಒಂದೇ ಸರಿ ಕೊಡೋದು.
ಚೆನ್ನಾಗಿ ಇಟ್ಕೊಂಡಿದ್ದೀರಿ ಗಾಡಿ, ರಿಪೇರಿ ಗಿಪೇರಿ ಎಲ್ಲ ಮಾಡಿಸ್ತೀರಿ ನೀಟಾಗಿ.
ಹ್ಞೂ ಸರ್. ಹಾಂ ಹಾಂ ಮಾಡಿಸ್ತಾರೆ. ಹಾಂ, ನೀಟ್.
ಮನೇಲಿ ಯಾರ್ಯಾರು ಇದ್ದಾರೆ?
ನಾನು ನಮ್ಮ ತಾಯಿ ಇಲ್ಲ, ತಂದೆ ಇಲ್ಲ, ಎಲ್ಲ ಡೆತ್ ಆದ್ರು. ನಾನು ಈಗ ಅಕ್ಕನ ಮನೇಲಿ ಇದ್ದೀನಿ ಇವತ್ತು ಮೂಡಿಗೆರೆಯಲ್ಲಿ.
ಅಕ್ಕ ಇಲ್ಲಿ ಮೂಡಿಗೆರೆ ಕೊಟ್ಟಿರೋದು ಅವ್ರನ್ನ.
ಹ್ಞೂ, ಮೂಡಿಗೆರೆ ಕೊಟ್ಟಿದ್ದೀವಿ, ಗಂಗನಮಕ್ಕಿ ಲೋಕಲ್ಲಿ.
ಈಗ ಮೂಡಿಗೆರೆಗೆ ಬಂದ್ರೆ ಎಷ್ಟು ದಿವಸ ಇರ್ತೀರಿ?
ನಾನು ಒಂದು ತಿಂಗಳು, 2 ತಿಂಗಳು, ಹಿಂಗೆ ಒಂದು ವರ್ಷ ಹಿಂಗೆ ಐಟಮ್ ಎತ್ತಿ ಮತ್ತೆ ಬೇರೆ ಕಡೆ ಹೋಗ್ತೀನಿ.
ಎಲ್ಲ ಕಡೆನೂ ಮಾಡ್ತೀರಿ.
ಹಾಂ, ಎಲ್ಲ ಕಡೆ ಮಾಡ್ತೀನಿ.
ಈಗ ಈ ಗುಜರಿ ವ್ಯಾಪಾರ ಸಣ್ಣ ವ್ಯಾಪಾರ, ಈಗ ನೋಡಿ ಅಷ್ಟು ಲಕ್ಷಕ್ಕೆ ನೀವು ಕೊಟ್ಟಿದ್ದು 25 ರೂಪಾಯಿ, ಇದು ಲಾಭ ಆಗುತ್ತಾ?
ಹ್ಞೂ ಹ್ಞೂ ಆಗ್ಬೋದು ಸರ್. 25ಕ್ಕೆ ಈಗ 10 ರೂಪಾಯಿ 15 ರೂಪಾಯಿ ಉಳಿಯುತ್ತೆ. ಎಲ್ಲ ಜೋಡಿಸಿ ಇಟ್ಟಿರ್ತೀವಿ ನಾವು ಗೋಡನಲ್ಲಿ.
ಹಾ ಹಾ
ಈಗ ಒಂದೇ ಸರಿ ಕೊಡಲ್ಲ ನಾವು. 100 ಕೆಜಿ, 200 ಕೆಜಿ ಹಿಂಗೆ ಜೋಡಿಸಿ ಎಲ್ಲ ಕೊಡೋದು ಒಂದೇ ಸರಿ.
ಹಾ. ನಿಮಗೆ ಬೇರೆ ಯಾವ್ದಾದ್ರು ಸಂಘ ಸಂಸ್ಥೆಯವರು ಕರೆದು ಸನ್ಮಾನ ಮಾಡಿರೋದು, ಗೌರವಿಸಿರೋದು ಆ ಥರ ಇದೆಯಾ ಏನಾದ್ರು?
ಇಲ್ಲ ಸರ್, ಏನು ಮಾಡಿಲ್ಲ ನಮಗೆ.
ಇದುವರೆಗೆ ಯಾರು ಏನು ಮಾಡಿಲ್ಲ.
ಯಾರು ಮಾಡಿಲ್ಲ.
ಅಂದ್ರೆ ಬದುಕಬೇಕು, ಬದುಕಿಗೆ ಇಷ್ಟು ಬೇಕು, ಅಷ್ಟು ಹಣ ಈ ಲಾಭದಲ್ಲಿ ಬರುತ್ತೆ ನಿಮಗೆ.
ಬರುತ್ತೆ ಸರ್.
ಬದುಕಕ್ಕೆ ಏನು ತೊಂದರೆ ಇಲ್ಲ, ಬಹಳ ದೊಡ್ಡ ಆಸೆ ಏನಿಲ್ಲ.
ಇಲ್ಲ ಇಲ್ಲ, ದೊಡ್ಡ ಆಸೆ ಇಲ್ಲ. ದೇವ್ರು ಎಷ್ಟು ಕೊಡ್ತಾರೆ ಅಷ್ಟೇ ತೃಪ್ತಿ ಸಾಕು ನಮ್ಗೆ. ಅತಿ ಆಸೆ ಅತಿ ಆಸೆ ಗತಿ ಕೇಡನ್ನ ಜ್ಞಾನನೇ ಇದೆ.
ಹಾ ಹಾ
ಅಷ್ಟೇ ಸಾಕು ಸರ್. 10 ರೂಪಾಯಿ ಉಳಿಸಿದಾಗ 5 ರೂಪಾಯಿ ಉಳಿಸಿದ್ರೆ ಸಾಕು ನಮ್ಗೆ.
ಓಕೆ, ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಈಗ ಕೈಕಾಲು ಕಣ್ಣು ಎಲ್ಲ ಸರಿ ಇದ್ದರೆ ಕೂಡ ಲೆಕ್ಕಾಚಾರ, ದುಡ್ಡು ಬೇಕು ದುಡ್ಡು ಬೇಕು ಅನ್ನೋ ಹುಚ್ಚಲ್ಲಿದ್ದಾರೆ. ಆದ್ರೆ ಇವ್ರು ನೋಡಿ, ಎರಡೂ ಕಾಲುಗಳಿಲ್ಲ ಹುಟ್ಟಿದಾಗಿನಿಂದ, ಆದ್ರೂ ಕೂಡ ಸ್ವಾವಲಂಬಿಯಾಗಿ ಬದುಕ್ಬೇಕು ನಾನು ಅನ್ನೋ ಒಂದು ಉದ್ದೇಶದಿಂದ ಬದುಕ್ತಾ ಇದ್ದಾರೆ. ಸಣ್ಣ ಪ್ರಮಾಣದ ಲಾಭನೇ ಆಗಲಿ, ಸಣ್ಣದೇ ಕೆಲಸ ಆಗಲಿ, ಆ ಕೆಲಸವನ್ನ ಪ್ರೀತಿಯಿಂದ ನೋಡಿದ್ರೆ ಖಂಡಿತವಾಗ್ಲೂ ಅದನ್ನ ಏನಾದ್ರು ಒಂದು ವರ ಬಂದೇ ಬರುತ್ತೆ. ಆದ್ರೆ ಈ ಅಂಗವಿಕಲತೆ ಇದು ನನ್ನ ಶಾಪನೂ ಅಲ್ಲ, ವರನೂ ಅಲ್ಲ ಅನ್ನೋ ಮಟ್ಟಕ್ಕಿದ್ದಾರೆ ಅವರು. ಏನೋ ಆಗಿದೆ, ಭಗವಂತ ಕೊಟ್ಟಿದ್ದಾನೆ, ಸರಿ, ಬದುಕೋದಕ್ಕೂ ಭಗವಂತ ದಾರಿ ತೋರಿಸಿದ್ದಾನೆ ಅನ್ನೋ ಉದ್ದೇಶದಿಂದ ಇವರು ಕೆಲಸ ಮಾಡ್ತಾ ಇದ್ದಾರೆ. ಓಕೆ ಸರ್, ನೋಡೋಣ, ಕೂತ್ಕೊಳ್ಳಿ, ಹತ್ತಿ ನೋಡೋಣ ಯಾಕೆ ಕೂತ್ಕೊಳ್ತೀರಿ?
ಕೈ ಕೊಡಿ ಅವ್ರಿಗೆ.
ಹೆಲ್ಮೆಟ್ ಯಾಕೆ ಹಾಕ್ತೀರಿ ಸರ್?
ಈಗ
ಹೆಲ್ಮೆಟ್ ಇದೆ ಈಗ ಕಾನೂನು.
ಹೌದಾ? ಅಲ್ಲ, ಕಾನೂನು ಇದೆ ಅಂತ ಹೆಲ್ಮೆಟ್ ಹಾಕ್ತೀರಾ, ನಿಮ್ ರಕ್ಷಣೆಗಾಗಿ ಹಾಕ್ತೀರಾ?
ಸರ್, ರಕ್ಷಣೆಗಾಗಿ.
ರಕ್ಷಣೆಗಾಗಿ.
ಹ್ಞೂ ಸರ್.
ಓಕೆ ಸರ್,
ಈಗ ಅಲ್ಲಿ 500 ರೂಪಾಯಿ ಫೈನ್ ಕಟ್ಟಿ ಮತ್ತೆ ಈಗ ಕೊಡ್ಬೇಕಲ್ಲ ಅಲ್ಲಿ.
ಆಯ್ತು, ಹೊರಡಿ ಸರ್, ನೋಡೋಣ ಹೆಂಗ್ ಡ್ರೈವಿಂಗ್ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಈಗ ಎರಡೂ ಕಾಲಿಲ್ಲ, ಆದರೂ ಕೂಡ ಅವರು ಸ್ವಾವಲಂಬಿಯಾಗಿ ಬದುಕಬೇಕು ಅಂತಕ್ಕಂಥದ್ದು ಒಂದು ಕಣ್ಣು ಕೈ ಕಾಲಲ್ಲಿ ಸರಿ ಇದ್ದವರಿಗೆ ನಿಜವಾಗ್ಲೂ ಅವ್ರು ಚಾಲೆಂಜ್ ಇದೆ ಇವತ್ತು, ಹೀಗೂ ಬದುಕ್ಬೋದು ಅಂತೇಳಿ. ಓಕೆ ಸರ್, ನೋಡಿ, ಇಂಥವ್ರು ಕೂಡ ಬದುಕ್ತಾರೆ. ಹಾಗಾಗಿ ಎಲ್ಲ ಸರಿ ಇದ್ದವರು ಕೂಡ ಒಂದಷ್ಟು ನಂಬಿಕೆ, ಸತ್ಯ, ಪ್ರೀತಿ, ಪ್ರೇಮ ಇದ್ದರೆ ಎಲ್ಲೂ ಬದುಕ್ಬೋದು. ಓಕೆ ಸರ್, ಹೋಗಿ ಬರ್ತೀನಿ. ಕ್ಯಾಮ್ರಾಮನ್ ಸಾಮಿಕ್ ಜೊತೆ ಮಗಿಲ್ಮಕ್ಕಿ ಗಣೇಶ್, ನಮಸ್ಕಾರ.